ನಲ್ವತ್ತರಾಗೆ ಮುನ್ಸಿಪಾಲಿಟಿ ಸೈಟ್ ವಿಂಗಡಣೆ ಆಗಿ ಎಲ್ಲರಿಗೂ ಕೊಟ್ಟಿರೋದು ಎರಡು ಸಾವಿರದ ಹದಿನೈದು ಹದಿನಾರರಾಗೆ ಮೊಟೇಷನ್ ಒಳಗ ಆ್ಯಡ್ ಆಗಿದೆ ಬೇಕಂತ ಕೂತಂತ್ರ ಮಾಡಿದ್ದಾರೆ ನಮ್ಮ ಇರಬರ ಜನರಾಗ ಆತಂಕ ಸೃಷ್ಟಿಸಿ ಒಂದಕ್ಕೊಂದು ಕೋಮ್ ವಾದಿ ಮಾಡ್ಲಿ ಅಂತ ಬೇಕಂತ ಈ ಸರ್ಕಾರ ಮಾಡ್ತಿರ ಈ ಕೆಲಸ ಇದರಿಂದ ನಾವು ಜನರು ಪಾಠ ಕಲಿಬೇಕಾಗಿದೆ ನಾವು ಓಟು ತಪ್ಪು ಕೊಟ್ಟಿದ್ದಕ್ಕೆ ಇವತ್ತು ಈ ಅನ್ಬಾಕ್ಸ್ ನಾವು ಅದು ಹೇಳ್ತಾರಲ್ಲ ಒಂದು ಮನುಷ್ಯ ಸಣ್ಣ ಹನಿ ಜೇನು ತುಪ್ಪದ ಹನಿ ಹಾಸಿಗೆ ತನ್ನ ಜೀವವನ್ನೇ ಕೆದಾಡಿದಂತೆ ಮರು ಕೆದ್ದಾಡಿ ಕೆದರಾಡ್ದಂಗೆ ಆ ಪರಿಸ್ಥಿತಿ ಇವತ್ ನಮ್ಗೆ ಬಂದಿದೆ ನಾವು ಇಷ್ಟು ಹದಿನೈದು ವರ್ಷದಿಂದ ಕಂದಾಯ ಕಟ್ಟಿದೀವಿ ನಮಗೆ ಈ ಸ್ವತ್ ಮಾಡಿಕೊಟ್ಟಿದ್ದಾರೆ ಇದು ಎರಡ್ ಸಾವಿರದ ಹದಿನೈದರ ಮೊಟೇಷನ್ ಎಲ್ಲಿಂದ ಬರುತ್ತೆ ಈಗ ಈಗ ಸರ್ಕಾರದವರು ನಮಗೆ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಡ್ತಾರೆ ಯಾರು ಯಾರಿಗೆ ನೋಟಿಸ್ ಕೊಡಬೇಡಿ ನೋಟಿಸ್ ಕೊಡೋದಲ್ಲ ನೀವು ಅಲ್ಲಿಂದ ಮೊಟೇಷನ್ ಕ್ಲಿಯರ್ ಮಾಡಬೇಕು ಆ ಆರ್ಡರ್ ಹೆಂಗಾಗಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನೀವು ಆ ನೋಟಿಸ್ ಅನ್ನ ರದ್ದು ಮಾಡಬೇಕು ನೀವು ಅದ್ರ ಪಕ್ಕ ನಮ್ ಕಾನೂನು ಪ್ರಕಾರ ಏನಿದೆ ಅವ್ರು ನಮಗೆ ನೋಟಿಸ್ ಕೊಡಬೇಕು ಯಾವಾಗ ಎರಡ್ ಸಾವಿರದ ಹದಿನೈದರಾಗ ಮೊಟೇಷನ್ ಆಡ್ ಆತೋ ಅವಾಗ ಈ ಏರಿಯಾದೊಳಗೆ ಯಾರ್ಯಾರು ಮನಿ ಬರುತ್ತೋ ಅವ್ರಿಗೆ ಒಂದೊಂದು ನೋಟಿಸ್ ಬರಬೇಕು ಅವಾಗ ನಾವು ನಮ್ ಡಾಕ್ಯುಮೆಂಟ್ ತಗೊಂಡೋಗ ಅವ್ರಿಗೆ ತೋರಿಸಿದ್ರಿ ನಾವು ಕೈ ನಾವು ತಪ್ಪಿದ್ರೆ ಸರಿ ಇದೀರಾ ಅವ್ರು ಅಂತ ಅದು ಯಾವ್ದು ಮಾಡ್ಲಿಲ್ಲದೆ ಕೂತನ ಒಳಗಿಂದ ಒಳಗೆ ಸೀದಾ ಆರ್ಡರ್ ಕೋರ್ಟ್ ಇಂದ ಆರ್ಡರ್ ಬಂದಿದೆ ನಾವು ಮೊಟೇಷನ್ ಆ್ಯಡ್ ಮಾಡಿದೀವಿ ಅಂತ ಇದು ಬೇಕಂತ ಒಂದಿಂದ ಒಂದು ಜನಾಂಗಕ್ಕೆ ಯಾವ ಜನಾಂಗಕ್ಕೂ ನಮಗೆ ಏನೂ ಇಲ್ಲ ಎಲ್ಲರೂ ಶಾಂತಿಯುತವಾಗಿರ್ಬೇಕು ಸರ್ಕಾರ ಬೇಕಂತ ಬೇರೆ ಬೇರೆ ಪರಿಸ್ಥಿತಿಯನ್ನು ಅವರು ಪರಿಗಣಿಸ್ಬಾರ್ದು ಜನರಂತ ಡೈವರ್ಟ್ ಮಾಡಕ್ಕೋಸ್ಕರ ಇದು ಹೆತ್ತಿ ಎಲ್ಲ ಜನರಿಗೆ ಆತಂಕ ಸೃಷ್ಟಿ ಮಾಡಿ ಎಲ್ಲರೂ ಜಗಳ ಮಾಡ್ಕಂಡಿ ಅವ್ರ ಕೋಮ್ ಗಲ್ಬೆ ಆಗ್ಲಿ ಅಂತ ಮಾಡ್ತಿದ್ದಾರೆ ಇದು ಆಗ್ಬಾರ್ದು ಸರ್ಕಾರ ನೀವು ಅಂತ ಉನ್ನತ ಸ್ಥಾನದಾಗಿದ್ದೀವಿ ನಾವು ನಿಮಗೆ ಅಧಿಕಾರ ಕೊಟ್ಟಿವಿ ಪ್ರಜೆಗಳು ಅಂದ್ರೆ ನೀವು ನಮ್ದು ಹಿತದೃಷ್ಟಿಗೋಸ್ಕರ ಕಾಪಾಡಬೇಕು ಅದಕ್ಕೋಸ್ಕರ ನೀವು ಹೋರಾಡಬೇಕು ಅಲ್ಲದೆ ನಮಗೆ ಜಗಳಾಡಕೋಸ್ಕರ ಆಡಾಡೋದು ಅಲ್ಲ ಅದಕ್ಕೆ ನೀವು ದಯವಿಟ್ಟು ಸರ್ಕಾರಕ್ಕೆ ಈ ನಮ್ಮ ಮನವಿ ಈ ಪಿ ಜೆಕ್ ಸ್ಟೇಷನ್ ನಲ್ಲಿ ಇರುವ ಎಲ್ಲ ಜನರು ಇಲ್ಲಿ ಸೇರಾರೆ ಅವರೆಲ್ಲರದು ಮನವಿ ಏನಂದ್ರೆ ಅಲ್ಲಿಂದ ಮೊಟೇಷನ್ ಹೋಗಬೇಕು ನೋಟಿಸ್ ಅಲ್ಲ ಇವತ್ತು ನೀವು ಹೋದ್ಮೇಲೆ ನಾಳೆ ಮತ್ತೆ ಬಂದ್ ಮತ್ತೆ ಅವರು ಇದೇ ವಿಷಯ ತೆಗಿತಾರೆ ಇವತ್ತು ನಿಮ್ದು ಸ್ಟೇಟ್ ಗೋರ್ಮೆಂಟ್ನಾಗ ಅಷ್ಟೇ ಗೋರ್ಮೆಂಟ್ ಇದೆ ನೀವು ಮಾಡಕ್ಕಾಗಲ್ಲ ನಾಳೆ ಸೆಂಟ್ರಲ್ ಸೆಂಟ್ರಲ್ನಾಗ ಬಂತಂದ್ರೆ ನೀವು ಟಂತ್ ಕೂ ಇಡ್ತೀರಿ ಇವಾಗ ಬಂದು ಈ ನೋಟಿಸ್ ನಾವು ರೈಸ್ ಮಾಡ್ತೀವಿ ನೀವೆಲ್ಲರೂ ಖಾಲಿ ಮಾಡಿರಿ ಅಂತಾರೆ ಎಲ್ಲೋ ಹೋಗ್ಬೇಕು ಜನ ಇಷ್ಟು ನೀವು ಮುನ್ಸಿಪಾಲ್ಟಿ ಮೇನ್ ಅವ್ರ ಮೇಲೆ ಮುನ್ಸಿಪಲ್ ಕಾರ್ಪೊರೇಷನ್ ಮೇಲೆ ನಾವು ಸವಾಲು ಹಾಕ್ತಿದೀವಿ ನೀವು ನಮ್ಮ ಹತ್ರ ಇಷ್ಟು ವರ್ಷದಿಂದ ಕಂಡಾಯ ಕಟ್ಸ್ಕೊಂಡಿರಿ ನಮ್ಗೆ ಈ ಸ್ವತ್ತು ಕೊಟ್ಟಿದ್ದೀರಿ ಎಲ್ಲದ್ ಕೊಟ್ಟಿದ್ಮೇಲೆ ಅವ್ರು ಇದು ಎಲ್ಲಿಂದ ಬರುತ್ತೆ ನಮಗೆ ಮೇಲೆ ಎರಡ್ ಸಾವಿರದ ಹದಿನೈದ್ರಾಗ ಏನ್ ಮೊಟೇಷನ್ ಹೆಂಗೆ ಆಡ್ ಆಗುತ್ತೆ ಇದು ಬೇಕಂತ ಹುನ್ನಾರ ಮಾಡ್ತಿದ್ದೀರಿ ನೀವು ನೀವು ಜನರ ಶಾಂತಿಯನ್ನ ಕದಡ್ಸಬೇಕು ಅವ್ರ ನೆಮ್ಮದಿಯಾಗಿ ಇರಬಾರ್ದಂತ ಮಾಡ್ತಿದ್ದೀರಿ ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳಾಗಿರ್ಬೋದು ಪೂರ ಸರ್ಕಾರದ ಆ ಯಾವ ಡಿವಿಷನ್ ಮಿನಿಸ್ಟರ್ ಇದ್ದಾರೆ ಎಲ್ಲರಿಗೂ ನಾವು ಕೈ ಮುಗಿ ಮದುವೆ ಮಾಡ್ಬೋದು ಬೇರೆ ನಾವು ಪ್ರಜೆಗಳು ಏನು ಮಾಡೋಕ್ಕಾಗಲ್ಲ ನಾವು ಕಟ್ ನಮಗೆ ಹಗ್ಗ ಕಟ್ಟಿ ನಮಗೆ ನಿಲ್ಲಿಸಿದ್ದಾರೆ ಪ್ರಜೆಗಳು ನಾವು ರಿಕ್ವೆಸ್ಟ್ ಮಾಡ್ಬೋದು ಮತ್ತೆ ಬಿ ಜೆ ಪಿ ಶಾಸಕರು ಎಲ್ಲರೂ ನಮ್ಮ ಪರವಾಗಿ ನಿಂತಾರೆ ಅದು ನಮಗೆ ಭಾಳ ಹೆಮ್ಮೆ ಇದೆ ಅವ್ರು ನಮ್ಮ ಹಿಂದೆ ಬೆನ್ನು ತಟ್ಟು ನಿಂತಾರೆ ನಿಮ್ಗೆ ಏನಾದರೂ ನಾವು ನಿಮ್ಮ ಹೋರಾಡೋ ಜೊತೆಗೆ ಬರ್ತೀವಿ ಅಂತ ಅದು ನಾವು ಅವ್ರಿಗೆ ಅಭಿನಂದಿಸ್ತೀವಿ ನೀವು ಮುಂದೆ ನಮಗೆ ಕೆಲಸ ಬಿದ್ದರೆ ನೀವು ನಮಗೆ ಬರಲೇಬೇಕು ಯಾಕಂದ್ರೆ ಪ್ರಜೆಗಳು ನಾವು ಸೀದಾ ಸಂವಿಧಾನದ ಮಟ್ಟ ಹೋಗೋಕ್ಕಾಗಲ್ಲ ನಿಮ್ಮ ತ್ರೂನೇ ನಾವು ಹೋಗಿ ಅಲ್ಲಿ ಆ ವಿಧಾನಸೌಧದೊಳಗೆ ನಮ್ಮ ಮಾತನ್ನ ಮುಟ್ಸೋದ್ ಕೆಲಸ ನೀವೇ ಮಾಡಬೇಕು ನಮಗೆ ನ್ಯಾಯ ದೊರೆಕ್ ಈ ಮೊಟೇಷನ್ ಇವತ್ತಿಲ್ಲ ನಾಳೆ ಇಲ್ಲ ಯಾವತ್ತಾರು ತಗ್ಸಬೇಕು ಇದ್ರ ಬಗ್ಗೆ ಯಾವ್ದಾದ್ರು ಒಂದಾರು ನೋಟಿಸ್ ಬಂದ್ರೆ ಅದು ಕೊನೆಗಾರ ಸರ್ಕಾರವಾಗಿರುತ್ತದೆ ದೊಡ್ಡ ದಾನ್ಲೆ ಆಗುತ್ತೆ ಇದು ನಾನು ನಮ್ಮ ಊರಿಂದ ಹೇಳಕತ್ತೀನಿ ಇಲ್ಲಿ ದೊಡ್ಡದು ದಾನ್ಲೇ ಆಗುತ್ತೆ ಶಾಂತಿಯನ್ನ ನೀವೇ ಆಗುತ್ತೆ ದಯವಿಟ್ಟು ಅದಕ್ಕೆ ಯಾವ್ದು ನೀವು ಆಸ್ಪದ ಮಾಡ್ಕೊಡ್ಬೇಡಿ ಅದಕ್ಕೆ ದಾರಿ ಮಾಡ್ಕೊಡ್ಬೇಡಿ ಮತ್ತೆ ಕೈ ಮುಗಿದು ಕೇಳ್ಕೊಂತೀವಿ ಈ ಮೊಟೇಷನ್ ನ ಇವಾಗೆ ಕ್ಲಿಯರ್ ಮಾಡಿ ಮತ್ತೆ ನೀವೆಲ್ಲ ಶಾಸಕರು ನಮ್ ಲೋಕಲ್ ಶಾಸಕರು ಯಾರ್ಯಾರು ಇದೀರಿ ಅವರೆಲ್ಲ ನಮ್ ಜೊತೆಗೆ ಇರಬೇಕು ನಮಗ್ ಸಹಾಯ ಮಾಡಬೇಕು ಈ ಒಂದು ತೊಂದ್ರೆಯಿಂದ ಹೊರಗೆ ಬರೋದಕ್ಕೆ ಧನ್ಯವಾದಗಳು ಸಂದೀಪ್ ಜೈನ್